ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to Bhuvaneshwari channel, easy and tasty home made recipes ರೀ. ಇವತ್ತಿನ ದಿವಸ ನಾನು ನಿಮ್ಗೆ ನಾನ್ ವೆಜ್ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಈ ಮುಂಚೆನೂ ನಾನು ನಿಮ್ಗೆ ಚಿಕನ್ ರೆಸಿಪಿ ತೋರಿಸಿದ್ದೀನಿ ರೀ. ಚಿಕನ್ ಗ್ರೇವಿ ಸಿಂಪಲ್ಲಾಗಿ ಬ್ಯಾಚುಲರ್ಸ್ ಕೂಡ ಮಾಡ್ಕೊಳ್ಳುವಂಥದ್ದು. ಈಗ ನಾನು ಬೇಕಾಗಿರುವಂಥ ಸಾಮಗ್ರಿಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನಾವಿಲ್ಲೇ ಮಿಲ್ಟ್ರಿ ಸ್ಟೈಲ್ ಒಳಗೆ ಮಾಡ್ತಾ ಇದ್ದೀವಿ ರೀ. ಈಗ ಅದಕ್ಕೆ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀವಿ ರೀ. ಹಾಗೆ ಒಂದು ಮೂರು ಉಳ್ಳಾಗಡ್ಡಿ ತೊಗೊಂಡಿದ್ದೀವಿ ರೀ, ಮತ್ತು ಟೊಮೆಟೊ ತೊಗೊಂಡಿದ್ದೀವಿ ರೀ, ಮತ್ತು ಹಾಗೆ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀವಿ. ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಖಾರ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಒಂದು ಟೇಬಲ್ ಸ್ಪೂನ್ ಮತ್ತು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, ಹಾಗೆ ಸ್ವಲ್ಪ ಮಸಾಲೆಗಳು ರೀ. ಲವಂಗ, ದಾಲ್ಚಿನ್ನಿ, ಸಾಜೀರ, ಜೀರಿಗೆ, ಮೆಣಸು, ತೇಜ್ಪತ್ತ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ದಾಲ್ಚಿನ್ನಿ ಮತ್ತು ಅದೇ ಮರಾಠಿ ಮೊಗ್ಗು ಒಂದು, ಮತ್ತು ಒಂದು ಸ್ವಲ್ಪ ಮೊಸರು ರೀ. ನಾನು ಇದನ್ನೆಲ್ಲ ಅಳತೆ ಪ್ರಮಾಣಗಳನ್ನು ಆಲ್ರೆಡಿ ಸ್ಕ್ರೀನ್ ಮೇಲೆ ಸ್ಟಾರ್ಟಿಂಗ್ನಲ್ಲೇ ಬರೆದು ಹಾಕಿದ್ದೀನಿ, ನೀವು ನೋಡ್ಕೊಳ್ಬೋದು. ಸ್ವಲ್ಪ ಎಣ್ಣೆ ರೀ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಆಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಒಗ್ಗರಣೆ ಹಾಕಿದ ಮೇಲೆ ಏನೇನು ಹಾಕ್ತೀವಿ ಅಂತ ತೋರಿಸ್ತಾ ಹೋಗ್ತೀವಿ. ಸ್ವಲ್ಪ ಕೊತ್ತಂಬರಿನೂ ಬೇಕು, ಮತ್ತು ಹಾಗೆ ಕಸೂರಿ ಮೇಥಿನೂ ಬೇಕು. ಅದು ಎಂಡಿಗೆ ನಾವು ಹಾಕೋದನ್ನು ನೋಡಿವಿರಂತೆ, ಅದು ಯಾವ ಸ್ಟೇಜ್ನಲ್ಲಿ ಹಾಕ್ತೀವಿ ಅಂತ ಹೇಳಿಬಿಟ್ಟು. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕಿದ್ವಿ. ಆ ಎಣ್ಣೆಗೆ ನಾವು ಮೊದಲಿಗೆ ಸಾಜೀರ ಹಾಕ್ತೀವಿ ರೀ. ಮೊದಲಿಗೆ ಹಾಕ್ಬೇಕು ರೀ ಸಾಜೀರ. ಸಾಜೀರ ನಂತರ ಈಗ ಜೀರಿಗೆ ಹಾಕ್ಬೇಕು ರೀ. ಜೀರಿಗೆನೆಲ್ಲ ಸ್ವಲ್ಪ ಚಟ ಚಟ ಅಂದ ತಕ್ಷಣ ಇವೆಲ್ಲ ಉಳಿದಿರುವಂಥ ಮಸಾಲೆಗಳನ್ನು ಅದರೊಳಗಡೆ ಹಾಕೊಳ್ಳೋಣ ನೋಡಿರಿ. ನಂತರ ತೇಜ್ಪತ್ತ, ಮೆಣಸು, ಇದೆ ನಾನು ತೋರಿಸಿದ್ದು ಮಸಾಲೆಗಳೆಲ್ಲ ಕರೆಕ್ಟಾಗಿವೆ ರೀ. ಈ ತ ಈ ತರಹ ಮಾಡಿರಿ ನೀವು. ಮಸಾಲೆಗಳಿಗೆ ಇಷ್ಟಿಷ್ಟೇ ಕರೆಕ್ಟ್ ಪ್ರಮಾಣಕ್ಕೆ ಹಾಕ್ರಿ ನೀವು, ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಮತ್ತು ಮಸ್ತ್ ಟೇಸ್ಟಿಯಾಗಿತ್ತು. ಇದೆಲ್ಲ ಹಾಕಿ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ ಎಣ್ಣೆ ಒಳಗೆ. ಸ್ವಲ್ಪ ಈ ಥರ ಅಂತ ಇದೆ ಅಂದಾಗ ಆ ಸ್ಟೇಜಲ್ಲಿ ಉಳ್ಳಾಗಡ್ಡಿನ ಹೆಚ್ಕೊಂಡು ಹಾಗೆ ಇಟ್ಕೊಂಡಿದ್ವಲ್ಲ ರೀ, ಉದ್ದುದ್ದಾಗೆ ಹೆಚ್ಕೊಳ್ರಿ. ಇದೇ ಥರ ಉಳ್ಳಾಗಡ್ಡಿನ ನೀವು ಸಣ್ಣದಾಗಿ ಹೆಚ್ಕೊಳ್ಳಿಕ್ಕೆ ಹೋಗ್ಬಿಡ್ರಿ. ಈಗ ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಇದನ್ನು ಸರಿಯಾಗಿ ಫ್ರೈ ಬೇಕು ಫ್ರೈ ಮಾಡ್ಕೋಬೇಕ್ರಿ. ಎಳೆ ಎಳೆಯಾಗಿ ಬಿಟ್ಕೊಳ್ಬೇಕು ನೋಡಿರಿ. ಆ ಥರ ಸ್ವಲ್ಪ ಚಮಚದಿಂದನೇ ಈ ಕಚ್ ಕಚ್ ಅಂತ ಅನ್ನಿಸ್ರಿ.
ಸ್ವಲ್ಪ ಬ್ರೌನ್ ಇದು
ಅದಕ್ಕೆ ಸ್ವಲ್ಪ ಮೆತ್ತಗೆ ಆಗ್ಬೇಕು ಉಳ್ಳಾಗಡ್ಡಿ. ನಾವು ಒಂಚೂರು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ ಇಲ್ಲೇ.
ಬರೋ ತನಕನೂ ಸ್ವಲ್ಪ ಇದನ್ನ ಫ್ರೈ ಮಾಡ್ಬೇಕ್ರಿ.
ಇದನ್ನ ಹಾಕಿ ಸರಿಯಾಗಿ ತಿರುಗಿಸ್ತಾ ಹೋಗ್ರಿ. ಅದರಲ್ಲೇ ಬಿಟ್ವಿ ಅಂದರೆ ಒಂದು ಕಡೆ ಹೊತ್ತುತ್ತಾ ಒಂದು ಕಡೆ ಉಳಿಯುತ್ತೆ. ಹಾಗಾಗಿ ಸರಿಯಾಗಿ ಫ್ರೈ ಆಗ್ಬೇಕು ರೀ. ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ರಿ ಉಳ್ಳಾಗಡ್ಡಿದ್ದು, ಮತ್ತು ಸ್ವಲ್ಪ ಬಣ್ಣನೂ ಬದಲಾಗ್ಬೇಕು ರೀ. ಅದೇ ಥರ ಫ್ರೈ ಮಾಡ್ತಾ ಹೋಗಿ. ಅದು ಫ್ರೈ ಆಗೋಷ್ಟಕ್ಕೆ ಇದ್ರೊಳಗಡೆ ನಾವು ಖಾರ ಪುಡಿ, ಧನಿಯಾ ಪುಡಿ ಮತ್ತು ಅರ್ಶಿನ ಪುಡಿ ಇತ್ತಲ್ರಿ, ಅದಕ್ಕೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಕಲಸಿಟ್ಕೊಳ್ಳೋಣ ರೀ ಅದನ್ನು. ಈಗ ನೋಡಿರಿ, ನಮ್ಮದಿಲ್ಲೇ ಉಳ್ಳಾಗಡ್ಡಿ ಸರಿಯಾಗಿ ಸ್ವಲ್ಪ ಬಣ್ಣ ಚೇಂಜ್ ಆದ ತಕ್ಷಣ, ಫ್ರೈ ಆದ ತಕ್ಷಣ ಅದಕ್ಕೆ ನಾವಿಲ್ಲಿ ತೊಳೆದಿಟ್ಕೊಂಡಿರುವಂಥ ಚಿಕನನ್ನು ಹಾಕೋಣ ನೋಡಿರಿ. ನಾವಿಲ್ಲಿ ಟೋಟಲಾಗಿ ಎರಡು ಲೆಗ್ ಪೀಸ್ ಇದ್ದು ಇದ್ರೊಳಗೆ ಅದನ್ನು ತೋರಿಸ್ತಾ ಇದ್ದಾರೆ ನೋಡಿರಿ. ಇದನ್ನು ನಮ್ಮ ಮನೆಯವ್ರು ಮಾಡ್ತಾ ಇರೋದು.
ಮಿಲ್ಟ್ರಿ ಸ್ಟೈಲ್ ಒಳಗಡೆ ಚಿಕನ್ ಗ್ರೇವಿ. ಇಷ್ಟು ಚಿಕನ್ ಹಾಕಿದ ತಕ್ಷಣ ಅದನ್ನು ಸರಿಯಾಗಿ ಫ್ರೈ ಮಾಡಿರಿ. ಏನಿಲ್ಲ ಅಂದರೂ ಒಂದು ಫಿಫ್ಟಿ ಸೆಕೆಂಡ್ ಮಾಡಿರಿ ಆ ಥರ. ಅದಾದ ನಂತರ ಅದಕ್ಕೆ ನಾವು ಹಸಿ ಬೆಳ್ಳುಳ್ಳಿ ಶುಂಠಿದ ಪೇಸ್ಟ್ ಇತ್ತಲ್ರಿ, ಅದನ್ನು ಹಾಕೊಳ್ಳೋಣ ನೋಡಿರಿ. ನಾನು ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ ಅದೇ ಹೇಳಿದ್ನಲ್ರಿ, ಸ್ಟಾರ್ಟಿಂಗೆ ಸ್ಕ್ರೀನ್ ಮೇಲೆ ಎಲ್ಲ ಕೊಟ್ಟಿದ್ದೀನಿ ಎಷ್ಟೆಷ್ಟು ಅಂತ ಹೇಳಿಬಿಟ್ಟು ನೀವು ನೋಡ್ಕೋಬೋದು ಇನ್ನೊಂದು ಸಲ.
ಇಲ್ಲ.
ಅದಾದಮೇಲೆ ಇದನ್ನು ನಾನು ನಿಮ್ಗೆ ತೋರಿಸಿಲ್ಲ, ಬರ್ದೂ ಇಲ್ಲ. ಇದು ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಂದ್ರೆ ಇಲ್ಲ. ಬಟ್ ಇದು ಹಾಕೋದ್ರಿಂದ ಚೆನ್ನಾಗಿ ಅನಿಸುತ್ತೆ. ಒಂದು ನಾಲ್ಕು ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕು ಮೆಣಸಿನ್ಕಾಯಿ. ಅದಾದ ನಂತರ ನಾವು ನೀರಲ್ಲಿ ಹಾಕಿ ಕಲಸಿಟ್ಕೊಂಡಿದ್ವಲ್ರಿ ಖಾರ ಮತ್ತು ಧನಿಯಾ ಅರಿಶಿಣ ಪುಡಿದ ಆ ಮಿಶ್ರಣನ ಈ ಸಮಯಕ್ಕೆ ಹಾಕ್ಬೇಕು ನೋಡಿರಿ. ಹಾಕಿ ಸರಿಯಾಗಿ ಒಂದು ಮಿಕ್ಸರ್ ಕೊಡಿರಿ. ಮಿಕ್ಸರ್ ಕೊಟ್ಟಾದಮೇಲೆ ಅದು ಸ್ವಲ್ಪ ಎಣ್ಣೆ ಬಿಡೋ ಸಮಯದಲ್ಲಿ ನಾವು ಹೆಚ್ಕೊಂಡು ಇಟ್ಕೊಂಡಿರುವಂಥ ಉದ್ದುದ್ದಾಗಿ ಹೆಚ್ಕೊಂಡು ಇಟ್ಕೊಂಡಿರುವಂಥ ಟೊಮೆಟೊನ ಹಾಕೊಳ್ಳೋಣ ನೋಡಿರಿ. ಅದು ಹಾಕಿನೂ ಸಹ ಸರಿಯಾಗಿ ತಿರುಗಿಸಿ ಒಂದು ಮಿಕ್ಸರ್ ಕೊಡಿ.
ಸ್ವಲ್ಪ ಕೈಲಿ ಹಾಕಿ.
ಮತ್ತು ನಂತರ ಸ್ವಲ್ಪ ಟೊಮೆಟೊ ಮೆತ್ತಗಾಗಬೇಕಂತ ಒಂಚೂರು ಉಪ್ಪು ಹಾಕಿದ್ದೀವಿ.
ಹ್ಞೂ. ಹಾಕು.
ಅದಾದ ನಂತರ ಗಟ್ಟಿಯಾದ ಮೊಸರು ನೋಡಿರಿ.
ಹ್ಞೂ.
ಮೊಸರು ಹಾಕಿ ಸರಿಯಾಗಿ ಒಂದು ತೀರ್ಕೊಡ್ರಿ. ಇದಾದ ನಂತರ ನಾವು ನೆನೆಸಿಟ್ಕೊಂಡಿದ್ವಲ್ರಿ ಗೋಡಂಬಿಗಳು, ಅವನ್ನ ಮಿಕ್ಸರ್ಗೆ ಹಾಕೋಬೇಕು ನೋಡಿರಿ. ಸಣ್ಣ ಪೇಸ್ಟ್ ಮಾಡ್ಕೊಳ್ರಿ. ಇದನ್ನು ಸ್ವಲ್ಪ ನೀವು ಬೇಕು ಆಗಿಂದಾಗ ನೆನೆ ಇಟ್ಕೋಬೇಕಂತಂದ್ರೆ ಬಿಸಿನೀರೊಳಗೂ ನೆನೆ ಇಟ್ಕೋಬೋದು ರೀ ನೀವು. ನಾವು ಮುಂಚೆನೇ ನೆನೆ ಇಟ್ಟಿದ್ವಿ ಹಾಗಾಗಿ.
ತೋರಿಸ್ತೀನಿ, ಹೆಂಗೆ ತೋರಿಸ್ತೀನಿ?
ಹ್ಞೂ.
ಅದಾದ ನಂತರ ಇದು ನೋಡಿರಿ ಚಿಕನ್ ಮಸಾಲ ಒಂದು ಟೀ ಸ್ಪೂನಷ್ಟು ಮತ್ತು ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ.
ಹ್ಞೂ. ಹ್ಞೂ. ಹಾಕು.
ಇದಿಷ್ಟು ಹಾಕಿ ಒಂದೆರಡು ತಿರುವು ಕೊಡಿ. ನಂತರ ಸ್ವಲ್ಪ ಕುದೀಲಿ ರೀ. ಇದಾದ ನಂತರ ನಾವು ಮಿಕ್ಸರ್ಗೆ ಹಾಕೊಂಬರೋಣ ರೀ ಅದು ಗೋಡಂಬಿನ.
ಹಾಕು.
ನಂತರ ಇದಕ್ಕೆ ಸ್ವಲ್ಪ ಕುದಿಲಿಕ್ಕಂತ ಹೇಳಿ ನೀರು ಹಾಕ್ಕೊಳ್ರಿ.
ಹ್ಞೂ.
ಸಾಕು.
ನಿಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಇವಾಗಲೇ ಸೇರಿಸ್ಕೋಬೋದು. ಸ್ವಲ್ಪ ತುಪ್ಪನೂ ಹಾಕಿದ್ದೀನಿ ನೋಡಿರಿ ನಾನು, ಒಂದು ಟೇಬಲ್ ಸ್ಪೂನಷ್ಟು. ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಂದ್ರೆ ಇಲ್ಲ. ಈಗ ನಾವು ರುಬ್ಕೊಂಡು ಬಂದು ರುಬ್ಕೊಂಡು ಬಂದ್ವಲ್ರಿ ಅದು ಗೋಡಂಬಿದ ಪೇಸ್ಟ್, ಅದನ್ನು ಹಾಕ್ತಾಯಿದ್ದೀನಿ ನೋಡಿರಿ.
ಹಾಂ. ಹಾಂ.
ನಂತರ ಇದಕ್ಕೇ ಸ್ವಲ್ಪ ಕೊತ್ತಂಬರಿ ರೀ, ಹೆಚ್ಕೊಂಡಿರುವಂತಹ ಕೊತ್ತಂಬರಿನ ಹಾಕಿದ ಮೇಲೆ ಸ್ವಲ್ಪ ಕಸೂರಿ ಮೆಥಿ ರೀ.
ಹ್ಞೂ. ಹ್ಞೂ.
ಇದು ಕೊನೆದ್ರಿ, ಆಪ್ಷನಲ್, ಬೇಕಂದ್ರೆ ಹಾಕೊಳ್ರಿ, ಇಲ್ಲಂದ್ರಿಲ್ಲ. ಹಾಕಿದ್ರೆ ಚೆನ್ನಾಗಿ ಘಮ ಪರಿಮಳ ಬಿಡುತ್ತೆ ನೋಡಿರಿ. ಇದು ಮಿಲ್ಟ್ರಿ ಸ್ಟೈಲ್ ಒಳಗೆ ಮಾಡ್ತಾ ಇದ್ದಾರಲ್ರಿ, ಹಾಗಾಗಿ ನಾವೇನೇನು ಹೇಳಿದ್ದೀವಲ್ಲ ಸಾಮಗ್ರಿಗಳು ಅವೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ.
ನಮ್ಮ ಮನೆಯವರಿಲ್ಲೇ ಉಪ್ಪು ಖಾರ ಟೇಸ್ಟ್ ಮಾಡ್ತಾಯಿದ್ದಾರೆ. ಆಮೇಲೆ ಕುದ್ದಿದೆ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದಾರೆ ನೋಡಿರಿ. ಕುದ್ದಿತ್ತು ರೀ, ಸರಿಯಾಗಿ ರೆಡಿ ಆಯಿತು ನೋಡಿರಿ ನಮ್ದು ಚಿಕನ್ ಗ್ರೇವಿ ಮಿಲ್ಟ್ರಿ ಸ್ಟೈಲ್ ಒಳಗಡೆ ಸೂಪರಾಗಿತ್ತು ಅಂತ ಹೇಳಿದ್ರಿ ಮಾತ್ರ. ಇದೇ ಥರ ನೀವು ಮಿಲ್ಟ್ರಿ ಸ್ಟೈಲ್ ಒಳಗಡೆ ಒಂದು ಸಲ ಮಾಡ್ಕೊಂಡು ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗೈತೆ ಅಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.